ಅಸಿಸ್ಟೆಂಟಾಗಿ ಬೃಂದಾವನ ಮಾಡಿದೆ, ಬುಲ್ಬುಲ್ ಮಾಡಿದೆ, ಸಂಗೊಳ್ಳಿ ರಾಯಣ್ಣ ಮಾಡಿದೆ, ಸಾರಥಿ ಮಾಡಿದೆ. ಈ ಥರ ಅಸಿಸ್ಟೆಂಟ್ ಸಿನಿಮಾನೇ ದೊಡ್ಡ ದೊಡ್ಡ ಸಿನಿಮಾಗೆ ಮಾಡಿದೆ. ದರ್ಶನ್ ಅವರೊಟ್ಟಿಗೆ 4-5 ಸಿನಿಮಾ ಮಾಡಿದೆ ಮೇಡಮ್. ದರ್ಶನ್ ಅವ್ರ ಸಿನಿಮಾದು ಒಂದು ಹಿಂದೆ ಕಟೇರ ಅಂತ ಒಂದು ಸಿನಿಮಾಗೆ ಒಂದು ಏಜ್ ಲುಕ್ ಒಂದು ಬಂದಿತ್ತು, ಅದು ಕೂಡ ನಾನು ಮಿಸ್ ಆಯಿತು. ಬಟ್ ಈಗ ಮುಂದೆ ಬರೋಂಥ ಸಿನಿಮಾಗೆ ಅವ್ರ ಸಿನಿಮಾಗೆ ಮಾಡ್ಬೇಕಂತ ಆಸೆ ಇದೆ, ನೋಡೋಣ ದೇವರು.
ಸೊ ಈಗ ಡೆವಿಲ್ ಸಿನಿಮಾದಲ್ಲಿ ಏನಾದರೂ ಅವಕಾಶ ಸಿಕ್ಕಿದೆಯಾ ನಿಮಗೆ, ಅಥವಾ ಬೇರೆಯವ್ರು ಯಾರಾದರೂ ಮಾಡ್ತಿದ್ದಾರಾ?
ಅದು ಅವಕಾಶ ಸಿಕ್ಕಿಲ್ಲ, ನಮ್ಮ ಫ್ರೆಂಡ್ಸೇ ಮಾಡ್ತಾ ಇದ್ದಾರೆ. ಸಿಕ್ಕರೆ ಖಂಡಿತ ಜಾಯ್ನ್ ಆಗ್ತೀನಿ.
ಬಿಗ್ ಸ್ಕ್ರೀನ್ ಮೇಲೆ ಯಾವುದೇ ನಟ ನಟಿ ಕಲಾವಿದರೇ ಇರಬಹುದು, ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೇಕಪ್ ಅನ್ನುವಂಥದ್ದು ಭಾಳಷ್ಟು ಮುಖ್ಯ. ಅದರ ಜೊತೆಗೆ ಆ ಮೇಕಪ್ನಲ್ಲಿ ಬರುವಂತಹ ಒಂದಷ್ಟು ಎಲಿಮೆಂಟ್ಸ್ಗಳಿರಬಹುದು, ತಲೆ ಕೂದಲು ಒಂದು ವಿಗ್ ತಯಾರಿಸುವಂಥದ್ದು ಇರ್ಬೋದು. ಸೊ ಇದೆಲ್ಲ ಕೂಡ ಸಿನಿಮಾದಲ್ಲಿ ಬಹಳ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ. ಸದ್ಯಕ್ಕೆ ಸಲಗ ಇರ್ಬೋದು, ಭೀಮಾ ಸಿನಿಮಾ ಇರ್ಬೋದು, ಜೊತೆಗೆ ಮುಂದೆ ಬರ್ತಿರುವಂತಹ Toxic, the most anticipated Toxic ಸಿನಿಮಾಗೆ ಕೆಲಸ ಮಾಡ್ತಿರುವಂಥದ್ದು ಯಾರು, ಆ ವ್ಯಕ್ತಿ ಯಾರು? ಜೊತೆಗೆ ಇತ್ತೀಚೆಗಷ್ಟೇ ಅಜಯ್ ರಾವ್ ಅವರ ಒಂದು ಸಿನಿಮಾ ಬಂತು, ಪ್ರೊಡಕ್ಷನ್ ನಂಬರ್ 1, ಇನ್ನೂ ಟೈಟಲ್ ಇಟ್ಟಿಲ್ಲ. ಈ ಸಿನಿಮಾಗೂ ಸಹ ಅಜಯ್ ಅವರ ಒಂದು ಲುಕ್ ನೀವು ನೋಡಿರಬಹುದು, ಫುಲ್ಲು ತಲೆ ಬೋಳಿಸ್ಕೊಂಡಿರುವಂಥದ್ದು. ಸೊ ಈ ಒಂದು ವಿಗ್ ತಯಾರು ಮಾಡಿರುವಂಥದ್ದು ಪ್ರಾಸ್ಥೆಟಿಕ್ ಮೇಕಪ್ ಆರ್ಟಿಸ್ಟ್ ಸಿದ್ದು ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಮೂಲತಃ ರಾಯಚೂರಿನವರು, ಅಂದರೆ ಹಳ್ಳಿಯಿಂದ ಬಂದು ಇವತ್ತು ಸಿಟಿನಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಇದ್ದಂಥವರು ಇವತ್ತು ಯಾವ ರೀತಿ ಸಿಟಿನಲ್ಲಿ ನಿಂತ್ಕೊಂಡಿದ್ದಾರೆ, ಬೆಂಗಳೂರಿನಲ್ಲಿ ಅದು toxic ಸೆಟ್ ಹೋಗಿ ವಿಸಿಟ್ ಮಾಡಿ ಬಂದಂಥವ್ರು, ಜೊತೆಗೆ yash ಅವ್ರಿಗೂ ಸಹ ಒಂದು ಪರ್ಸನಲ್ ಅಸಿಸ್ಟೆಂಟ್ ಆಗಿ ಇದ್ದಂಥವ್ರು ಇವತ್ತು ನಮ್ಮೊಟ್ಟಿಗಿರುವಂಥದ್ದು. ಸಿದ್ದು ಅವರೇ, ನಿಮ್ಮ ಸಾಧನೆ ಇವತ್ತಿಗೆ ಮೆಚ್ಚಬೇಕು, ಹೇಗೆ ಅನ್ನಿಸ್ತಾ ಇದೆ?
ಸಾಧನೆ ಅನ್ನೋದಕ್ಕಿಂತ ಮೇಡಮ್, ಇಲ್ಲಿ ನಾವು ಇನ್ನೂ ನಾನಿನ್ನೂ ಬೆಳಕಿಗೆ ಬಂದಿಲ್ಲ, ಇನ್ನೂ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗೆ ನಿಮ್ಮಂಥವ್ರು ಒಬ್ಬೊಬ್ರು ಗುರುತಿಸ್ತಾ ಇದ್ದಾರೆ, ಅದೇ ನಮ್ಮ ಸಾಧನೆ.
ಓಕೆ, ಈಗ ನಿಮ್ಮ ಕರಿಯರ್ ಮೊದಲನೇದಿಂದ ಬರೋಣ. ಹೆಂಗೆ ಇಂಡಸ್ಟ್ರಿಗೆ ಬಂದ್ರಿ? ಇಂಡಸ್ಟ್ರಿಗೆ ಬಂದು 2008 ಅಲ್ವಾ?
2008 ಫಸ್ಟ್ ಇಂಡಸ್ಟ್ರಿ ಬಂದಿದ್ದು. ಹಿಂಗೆ ಒಂದು ಕೆಲಸದ ಮೇಲೆ ಬಂದಿದ್ದು. ಫಸ್ಟ್ ನಾವು ಗಾರೆ ಕೆಲಸ ಮಾಡ್ತಾಯಿದ್ದೆ ಬೆಂಗಳೂರಿಗೆ ಬಂದು. ಅದಾದಮೇಲೆ ಒಂದು ಸಿನಿಮಾ ನಡೀತಾಯಿತ್ತು ಒಂದು ಬ್ಯಾರಲ್ ಕಂಪ್ನೀಲಿ. ಆವಾಗ ಅಲ್ಲಿ ಒಬ್ರು ನಂಬರ್ ತೊಗೊಂಡು ಫಸ್ಟ್ ಸಿನಿಮಾ ನಂದು ವರ್ಟ I love you ಅಂತ, ಆ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು ನಾನು. ಅಲ್ಲಿ ಮೇಕಪ್ ಆರ್ಟಿಸ್ಟಾಗಿ ಎಂಟ್ರಿ ಕೊಟ್ಟೆ, ಅಸಿಸ್ಟೆಂಟಾಗಿ. ಅಲ್ಲಿಂದ ಕೆರಿಯರ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸುಮಾರು ವರ್ಷ, ಒಂದು 5 ವರ್ಷ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ. ಅದಾದಮೇಲೆ ಮೇಕಪ್ ಮ್ಯಾನ್ ಚೀಫ್ ಕಾರ್ಡ್ ಆಯಿತು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಹಾಗೆ ಲವ್ ಮಾಕ್ಟೇಲ್ ಅಂತ ಒಂದು ಸಿನಿಮಾ ಬಂತು, ನೀವು ಕೇಳಿರ್ತೀರ. ಅದರಲ್ಲಿ ಒಂದು ಬಾಲ್ಡ್ ಗೆಟಪ್ ಮಾಡಿದ್ದೆ. ಅಲ್ಲಿಂದ ಸ್ವಲ್ಪ ವೀಡಿಯೋ ಎಲ್ಲ ವೈರಲ್ ಆಯಿತು. ಅಲ್ಲಿಂದ ನನ್ನನ್ನು ಜನಗಳು ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ನಾನು ದುನಿಯಾ ವಿಜಯ್ ಹತ್ರ ಒಂದು 10 ವರ್ಷ ಅಸಿಸ್ಟೆಂಟಾಗಿ ಮಾಡಿದ್ದೆ. ಎಲ್ಲರೂ ಸಿದ್ದು ಯಾವ ಸಿದ್ದು ಯಾವ ಸಿದ್ದು ಅಂತ ಕೇಳಿದ್ರೆ ದುನಿಯಾ ವಿಜಯ್ ಸಿದ್ದು, ದುನಿಯಾ ವಿಜಯ್ ಸಿದ್ದು ಅಂತ ಕೇಳೋರು. ಆವಾಗ ದುನಿಯಾ ವಿಜಯವರು ಅಷ್ಟೆಲ್ಲ ಸ್ಟ್ರಗಲ್ ಪಟ್ಟು ಅವ್ರದ್ದೊಂದು ಹೆಸರು ಸಂಪಾದನೆ ಮಾಡಿದ್ದಾರೆ. ನಮಗೂ ಒಂದು ಹೆಸರು ಏನಾದರೂ ಮಾಡಬೇಕಲ್ಲ ಅಂತ ಒಂದು ಮನಸ್ಸಲ್ಲಿ ಕುತೂಹಲ ಇತ್ತು, ಛಲ ಇತ್ತು.
ಆಮೇಲೆ ನಾನೇ ಏನಾದರೂ ಮಾಡ್ಬೋದು, ನನ್ನದೇ ಆದಂಥ ಒಂದು ಹೆಸರು ಪ್ರಯತ್ನ ಪಡಬೇಕಲ್ಲ, ಮಾಡಬೇಕಲ್ಲ ಅನ್ನೋದು ಒಂದು ಛಲ ಬಂತು. ಆವಾಗ ನಾನು ಪ್ರಾಸ್ಥೆಟಿಕ್ ಮೇಕಪ್ ಮಾಡ್ತಾ ಮಾಡ್ತಾ ಎಲ್ಲರೂ ಈಗ ಯಾವ ಸಿದ್ದು ಅಂತ ಕೇಳಿದ್ರೆ ದುನಿಯಾ ವಿಜಯ್ ಸಿದ್ದು ಅಂತ ಕೇಳಲ್ಲ, ಹೇಳಲ್ಲ ಯಾರೂ. ಪ್ರಾಸ್ಥೆಟಿಕ್ ಸಿದ್ದು, ಓ ಸಿದ್ದು ಪ್ರಾಸ್ಥೆಟಿಕ್ ಸಿದ್ದುನಾ ಅಂತ ಈ ಥರ ಗುರ್ತಿಸೋಕೆ ಸ್ಟಾರ್ಟ್ ಮಾಡಿದ್ರು. ಅದೇ ನನಗೆ ಒಂದು ದೊಡ್ಡ ಬೆಳವಣಿಗೆ.
ಇನ್ನು ಇತ್ತೀಚೆಗಷ್ಟೇ ರಿಲೀಸ್ ಆದಂಥ ಮಾದೇವ ಸಿನಿಮಾಗೂ ನೀವು ಕೆಲಸ ಮಾಡಿರುವಂಥದ್ದು.
ಹೌದು ಮೇಡಮ್.
ಏನು ಯಾವ ರೀತಿ ಅಂದರೆ ಮೇಕಪ್ ಜೊತೆಗೆ ಪ್ರಾಸ್ಥೆಟಿಕ್ ಮೇಕಪ್ ಏನಾದರೂ ಸಿನಿಮಾದಲ್ಲಿ ಇತ್ತಾ ಅಥವಾ ವಿಗ್ ತಯಾರಿಸುವಂಥದ್ದು ಏನಾದರೂ ಮಾಡಿದ್ರಾ?
ಹಾಂ ಮೇಡಮ್, ಅಲ್ಲಿ ಆ ಸಿನಿಮಾ ನನಗೆ ಸಿಗೋಕ್ಕೆ ಮೇನ್ ರೀಸನ್ ಕಾರಣ ಅಂದರೆ ಚೈತ್ರ ಮೇಡಮ್. ನಾ ಫಸ್ಟು ಚೈತ್ರ ಮೇಡಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾರ್ನಮಿ ಸಿನಿಮಾ ಸಿಗೋಕ್ಕೆ ನನಗೆ ಅವರೇ ಕಾರಣ. ಅವ್ರು ಹೇಳಿದ್ರು, ಈ ಥರ ಪ್ರಾಸ್ಥೆಟಿಕ್ ಅಂತ ಬಂದರೆ ಸಿದ್ದು ಅನ್ನೋರು ಚೆನ್ನಾಗಿ ಮಾಡ್ತಾರೆ, ಅವ್ರ ಕೈಲಿ ಮಾಡಿಸಿ, ಹೊಟ್ಟೆ ಕೂಡ ಅವರೇ ಚೆನ್ನಾಗಿ ಮಾಡೋದು, ನಂದು ಹಿಂದಿನ ಸಿನಿಮಾಗೆ ಅವರೇ ಮಾಡಿರೋದು ಅಂಥೇಳಿ ಅವ್ರು ರೆಫರ್ ಮಾಡಿದ್ದು. ಅಲ್ಲಿ ಪ್ರಾಸ್ಥೆಟಿಕ್ ಮೇಕಪ್ಪು ಜೊತೆಗೆ ನಾರ್ಮಲ್ ಮೇಕಪ್ಪು ಕೂಡ ನಾನು ಮಾಡ್ತಾಯಿದ್ದೀನಿ.
ಈಗ ಲವ್ ಮಾಕ್ಟೆಲ್ ಮೂಲಕ ನೀವು ಸ್ವಲ್ಪ ಚಿರಪರಿಚಿತರಾದ್ರಿ.
ಹೌದು.
ಲವ್ ಮಾಕ್ಟೆಲ್ ಆಫರ್ ಹೇಗೆ ಬಂತು ನಿಮಗೆ?
Love mocktail offer actually Madarangi Krishna sir ಇದ್ದಾರಲ್ಲ, ಅವ್ರ ಜೊತೆ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೆ. ದೊಡ್ಡ ಮನೆ ಹುಡುಗ ಅವರೆಲ್ಲ ಮಾಡಿದ್ರಲ್ಲ, ಆವಾಗ ನನ್ನನ್ನು ನೋಡಿದ್ರು. ನಾನು ಹಿಂಗೆ ಏನಾದರೂ ಮಾಡಿ ಮೀಡ್ಯಾದಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಡೇಟ್ ಮಾಡ್ತಾಯಿದ್ದೆ. ಆವಾಗೊಂದು ಚಿಕ್ಕದಾಗಿ ನನಗೆ ನಾನೇ ಮಾಡಿಕೊಂಡು ಒಂದು ಬಾಡ್ ಲುಕ್ಕಲ್ಲಿ ಇಟ್ಕೊಂಡಿದ್ದೆ. ಅದನ್ನ ನೋಡಿಬಿಟ್ಟು ಸಾರ್ ಕಾಲ್ ಮಾಡಿದರು, ಇಲ್ಲ ಕಣೋ ಈ ಥರ ನನಗೂ ಬೇಕದು ಅಂತ ಹೇಳಿದಾಗ ಒಂದಷ್ಟು ಜನನ ನನ್ನನ್ನು ಬಿಟ್ಟು ಬೇರೆಯವ್ರನ್ನೆಲ್ಲ ಹುಡುಕಿದ್ದಾರೆ. ಅಲ್ಲಿ ದಿನೇಶ್ ಆಚಾರ್ಯ ಅಂತ ಒಬ್ಬರು ಇದ್ದಾರೆ ಮೇಕಪ್ ಆರ್ಟಿಸ್ಟ್, ನಮ್ಮ ಸೀನಿಯರು. ಅವರು ಇಲ್ಲಣ್ಣ ಮಾಡ್ಸೋದಾದ್ರೆ ಸಿದ್ದು ಕೈಲೇ ಮಾಡಿಸು, ಓ ಸಿದ್ದು ನಾ ಗೊತ್ತು ಕಣೋ, ನನ್ನ ಹತ್ರ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದಾನೆ ಅಂತಂದರು. ಇನ್ನೂ ಖುಷಿ ಅಂತೇಳ್ಬಿಟ್ಟು ಅವ್ರು ನನ್ನ ಕರೆದು ಅದೊಂದು ವರ್ಕ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಅಲ್ಲಿಂದ ನನ್ನ ಪಯಣ ಇನ್ನೂ ರೀಚ್ ಆಯಿತು.
ಅದಾದಮೇಲೆ ಅವನೇ ಶ್ರೀಮನ್ ನಾರಾಯಣ ಸಿನಿಮಾ ಮಾಡಿದ್ರಿ, ಇಬ್ಬನಿ ತಬ್ಬಿದ ಇಳೆಯಲಿ, ಸಲಗ, ಭೀಮಾ, ಇದ್ರ ಜೊತೆಗೆ ಒಂದಷ್ಟು ಸಿನಿಮಾ ಬಂತು.
ಹೌದು. ಹಾಂ, ಇಬ್ಬನಿ ತಪ್ಪಿದೆ. ಎಸ್ ಮ್ಯಾಮ್.
ಮಾರ್ಟಿನ್ ಸಿನಿಮಾದಲ್ಲೂ ಸಹ ವರ್ಕ್ ಮಾಡಿರುವಂಥದ್ದು.
ಹೌದು ಹೌದು ಹೌದು.
ಸೊ ಧ್ರುವ ಸರ್ಜಾ ಅವರು ಆ ಒಂದು
ಮಾರ್ಟಿನ್ ಸಿನಿಮಾದಲ್ಲಿ ನಾನು ಒಂದು ನಾಲ್ಗೆ ಮಾಡಿಕೊಟ್ಟಿದ್ದೆ ಮ್ಯಾಮ್, ಫೈಟ್ ಸೀಕ್ವೆನ್ಸಲ್ಲಿ ಅದು ಮಾಡಿಕೊಟ್ಟಿದ್ದೀನಿ.
ಓಕೆ.
ಅದು ಬಿಟ್ಟರೆ ಇಬ್ಬನಿ ತಬ್ಬಿದ ಎಳೆಯಲ್ಲಿ, ಆಮೇಲೆ ಇದು ಬಾಲ್ಡ್ ಗೆಟಪ್ದು ಲವ್ ಮಾಕ್ಟೇಲ್ ರಿಲೀಸ್ ಆದಮೇಲೆ ಅದೊಂದು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ಮೇಕಿಂಗೆಲ್ಲ ಬಿಟ್ಟಾದಮೇಲೆ ಅದು ವೈರಲೆಲ್ಲ ಆದಮೇಲೆ ತೆಲುಗು ಸಿನಿಮಾ ಸಿಕ್ತು ಒಂದು, ಬಲಂ ಯೌಡು ಅಂತ. ಅಲ್ಲಿ ಎರಡು ಕ್ಯಾರೆಕ್ಟ್ರು ಮಾಡಿದ್ದೀನಿ, ಒಂದು ತಂದೆಗೆ ಒಂದು ಮಗಳಿಗೆ, ಎರಡು ಲುಕ್ಕು ಅದೇ ಥರ ಮಾಡಿರೋದು, ಅಪ್ಪ ಮಗಳಿಗೆ.
ಈಗ ಅನಿಮಲ್ ಸಿನಿಮಾದಲ್ಲೂ ನೀವು ವರ್ಕ್ ಮಾಡಬೇಕಿತ್ತು, ರಣಬೀರ್ ಕಪೂರ್ ಅವರಿಗೆ ಹೊಟ್ಟೆ ಬರುವಂಥದ್ದು, ಯಾಕೆ ಮಿಸ್ ಆಯಿತು ಅಂತ?
ಅದು ಇಲ್ಲಿ ಆ್ಯಕ್ಚುಲಿ ಒಂದು ಸಿನಿಮಾ ಒಪ್ಕೊಂಡಿದ್ದೆ ನಾನು, ಅಂಕಿತಾ ಅಮರ್ ಅವ್ರದ್ದು. ಆ ಸಿನಿಮಾದ್ದು ಸ್ವಲ್ಪ ಅಲ್ಲಿಗೂ ಅಲ್ಲಿಗೂ ಡೇಟ್ ಕ್ಲಾಶ್ ಆಯಿತು. ಆಮೇಲೆ ನಮ್ಮ ಫ್ರೆಂಡ್ಸ್ ಹೋಗಿ ಮಾಡಿದರು.
ಯಾಕೆಂದರೆ ಒಂದು ಸಿನಿಮಾ ಒಪ್ಕೊಂಡಾದ್ಮೇಲೆ ಅದು ಕಂಪ್ಲೀಟಾಗಿ ಮಾಡ್ಬೇಕು ನಾವು. ಯಾವುದೋ ಇನ್ನೊಂದು ಸಿನಿಮಾ ಸಿಕ್ಕಿದೆ ಅಂತೇಳ್ಬಿಟ್ಟು ನಾವು ಇಲ್ಲಿ ಅನ್ನ ತಿನ್ನೋಕೆ ಇಷ್ಟಪಡಬೇಕು. ಅದು ಬಿಟ್ಟು ಇದೇ ಮೇನ್ ಬುನಾದಿ ನಮಗಿದೆ, ಕನ್ನಡ ಇಂಡಸ್ಟ್ರಿನೇ ಮೇನ್ ಬುನಾದಿ, ಮೇನ್ ಪಿಲ್ಲರ್ ಇದ್ದಂಗೆ ಇದು ನಮಗೆ. ಇದು ಬಿಟ್ಬಿಟ್ಟು ಯಾವುದೋ ಇನ್ನೊಂದು ನಾಲ್ಕೈದು ಕಾಸಿಗೆ ಜಾಸ್ತಿ ಕೊಡ್ತಾರೆ ಅಂತೇಳ್ಬಿಟ್ಟು ಅಲ್ಲಿ ಹೋಗಕ್ಕೆ ಇಷ್ಟಪಡಲ್ಲ ನಾನು. ವರ್ಕ್ ಏನು ಒಪ್ಕೊಂಡಿರ್ತೀನಿ, ಅದು ಚಿಕ್ಕದಾಗಲಿ ದೊಡ್ಡದಾಗಲಿ, ದುಡ್ಡಿನ ವಿಷಯನೂ ಅಷ್ಟೇ, ಜಾಸ್ತಿ ಕೊಡ್ತಾರೆ ಆ ಥರದ್ದೇನಿಲ್ಲ. ಒಪ್ಕೊಂಡಿರೋ ವರ್ಕನ್ನ ನೀಟಾಗಿ ಮುಗಿಸ್ಕೊಡ್ತೀನಿ. ಹಂಗಾಗಿ ಆ ಸಿನಿಮಾ ಬಿಟ್ಟೆ.
ಈಗ ಬೇರೆ ಇಂಡಸ್ಟ್ರಿಗೆ ಹೋದರೆ ಯಾವ ರೀತಿ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ? ಯಾಕಂತ ಹೇಳಿದ್ರೆ ಕನ್ನಡದಲ್ಲೇ ಇರಬಹುದು, ಪರಭಾಷೆಯಿಂದ ಏನಾದರೂ ಟೆಕ್ನಿಷಿಯನ್ಸ್ ಇರ್ಬೋದು, ಮೇಕಪ್ ಆರ್ಟಿಸ್ಟ್ ಕರೆಸ್ಕೊಂಡ್ರೆ ಅವ್ರಿಗೆ ಸಿಗುವಂತಹ ಒಂದು ಮರ್ಯಾದೆ ಇರಬಹುದು, ಕೊಡುವಂತಹ ಟ್ರೀಟ್ಮೆಂಟ್ ಇರ್ಬೋದು, ಬೇರೆ ರೀತಿ ಇರುತ್ತೆ, ಲಕ್ಸುರಿ ಆಗಿರುತ್ತೆ. ಸೊ ನಿಮ್ಮನ್ನು ಯಾವ ರೀತಿ ಟ್ರೀಟ್ ಮಾಡ್ತಾರೆ?
ಮೇಡಮ್, ಇಲ್ಲೂ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಬಟ್ ಏನಂದರೆ ನಾವೇನಾದರೂ ಕೇಳಿದ್ರೆ, ಒಂದು ಬಜೆಟ್ ಹೇಳಿದ್ರೆ ಅದಕ್ಕೆ ಯಾಕೆ ಇಷ್ಟು ಬಜೆಟು, ಏನೋ ಹೆಚ್ಚು ಕಮ್ಮಿ ಮಾಡಿಕೊಡು. ನಾವು ಕೇಳಿದ್ರೆ ಏನೋ ಬಜೆಟ್ ಕೇಳಿದ್ರೆ ಸಾಕು, ಅಷ್ಟು ಬೇಡ ಇಷ್ಟು ಬೇಡ ಅಂತ ಸ್ವಲ್ಪ ಎಳೀತಾರೆ. ಅದೇ ಹೊರಗಡೆಯಿಂದ ಬಂದರೆ ಅವ್ರು ಏನು ಕೇಳಿರ್ತಾರೆ ಆ ಬಜೆಟ್ ಕೊಡ್ತಾರೆ, ಅವರಿಗೆ ಫ್ಲೈಟ್ ಟಿಕೆಟ್ ಹಾಕ್ತಾರೆ, ಊಟ ತಿಂಡಿ ಕೊಡ್ತಾರೆ, ಜೊತೆ ರೂಮ್ ಕೂಡ ಮಾಡಿಕೊಡ್ತಾರೆ. ನಾವು ಇಲ್ಲೇ ಎದ್ಕೊಂಡಿದ್ದೀವಿ, ಅಲ್ಲಿಗೆ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಅವ್ರ ದುಡ್ಡುಕ್ಕಿಂತ ನಮ್ಮ ದುಡ್ಡೇ ಕಮ್ಮಿ ಆಗುತ್ತೆ. ಬಟ್ ಅದು ಏನೋ ಗೊತ್ತಿಲ್ಲ ಅವ್ರು ಯಾಕೆ ಆ ಥರ ಮಾಡ್ತಾರೆ ಅಂತ. ಈಗಲೂ ಹೇಳ್ತೀನಿ ನಾನು, ಏನಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟು ಕನ್ನಡದಲ್ಲಿ ನನಗಿಂತ ಚೆನ್ನಾಗಿ ವರ್ಕ್ ಮಾಡೋರು ಇದ್ದಾರೆ, ನಮ್ಮ ಕನ್ನಡದವ್ರಿಗೆ ವರ್ಕ್ ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಇಂಥ ಸಂದರ್ಭದಲ್ಲೂ ಸಹ ನಿಮಗೆ toxic ಸಿನಿಮಾ ಸಿಕ್ಕಿರುವಂಥದ್ದು.
ಹೌದು
toxic ಸಿನಿಮಾದಲ್ಲಿ ಯಾವ ರೀತಿ ಅವಕಾಶ ಸಿಕ್ತು ಅಂತ?
ಮೇಡಮ್, toxic ಸಿನಿಮಾ ಬಂದ್ಬಿಟ್ಟು ನನಗೆ ಹೇಗೆ ಸಿಕ್ತು ಅಂದರೆ, ಒಬ್ಬರು ಪರಮೇಶ್ ಅಂತ ಆರ್ಟ್ ಡೈರೆಕ್ಟ್ರ್ ಇದ್ದಾರೆ, ಅವ್ರ ಮುಖಾಂತರ ಸಿಕ್ತು ನನಗೆ. ಒಂದು ಯಾವುದು KD ಸಿನಿಮಾಗೆ ಒಂದು ಲೆಗ್ ಮಾಡಿದ್ದೆ ನಾನು. ಅಲ್ಲೂ ಒಂದಷ್ಟು ಏನೋ ಬೇಕಾಗಿತ್ತಂತೆ ಪ್ರಾಸ್ಥೆಟಿಕ್ ಮೇಕಪ್ಪು. ಆವಾಗ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಅವ್ರು ಹೇಳಿದ್ರು, ಇಲ್ಲ ಪರಮೇಶ್ ಅವರು, ಇಲ್ಲ ಸಿದ್ದು ಅನ್ನೋರು ಇದ್ದಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತಂದು ಕೊಡ್ತಾರೆ ಅಂತ ಹೇಳಿದ್ರು. ಆವಾಗ ಆ ಟೈಮಲ್ಲಿ ನಾನು ಪರಮೇಶ್ ಅವ್ರು ಕಾಲ್ ಮಾಡಿದ್ರು ನನಗೆ. ನಾನು ಆ ಟೈಮಲ್ಲಿ ಹೊಸಪೇಟೆಯಲ್ಲಿದ್ದೆ. ಅದೇ ಟೈಮಲ್ಲಿ ನಮ್ಮ ವೈಫ್ದು ಪ್ರೆಗ್ನೆಂಟ್ ಇದ್ದರು, ಆ ಡೇಟ್ ಕೊಟ್ಟಿದ್ದರು, 14ನೇ ತಾರೀಕು ಡೇಟ್ ಕೊಟ್ಟಿದ್ದರು. ಹಂಗಾಗ್ಬಿಟ್ಟು ನಮ್ಮ ವೈಫ್ ಏನು ಹೇಳಿದ್ರು ಅಂದರೆ, ಇಲ್ಲ ಸಿದ್ದು ನಾನು ಪ್ರೆಗ್ನೆಂಟ್ ಇದ್ದೀನಿ, ನಾನು ಡೆಲಿವರಿ ಆಗಬೇಕಾದ್ರೆ ನೀನು ನನ್ನ ಜೊತೇಲಿರ್ಬೇಕಂತ ಹೇಳಿದರು. ಹಾಗಾಗಿ ನನಗೊಂದು ಅಷ್ಟು ವರ್ಕ್ ಬಂದಿತ್ತು, ಅದನ್ನು ನಾರ್ಮಲ್ ಆಗಿ ವರ್ಕ್ ಬಂದಿತ್ತು. ಅದನ್ನು ಬಿಟ್ಟು ನಾನು ಒಂದು ವಾರ ಮುಂಚೆನೇ ನಮ್ಮ ವೈಫ್ ಹತ್ರ ಹೋಗಿದ್ದೆ. ಅದೇ ಮೂಮೆಂಟಲ್ಲಿ ಟಾಕ್ಸಿಕ್ಕಿಂದ ಒಂದು ಕಾಲ್ ಬಂತು, ಪರಮೇಶ್ ಸರ್ ಫೋನ್ ಮಾಡಿದ್ರು, ಇಲ್ಲ ಸಿದ್ದು ಹಿಂಗೆ ಬಾ ಅಂತ ಕೇಳಿದ್ರು. ಏನು ಹೇಳಿ ಸರ್ ಅಂತೇಳಿ, ಇಲ್ಲ ಒಂದು ಲೆಗ್ ಇದೆ ಬೇಕು, ಲೆಗ್ಗು ಆಮೇಲೆ ಹ್ಯಾಂಡ್ಸು ಅದು ಇದು ಏನೋ ಬೇಕಂತೆ, ನೀನು ಬಂದರೆ ನಿನಗೆ ಸಿಗುತ್ತೆ, ಇಲ್ಲಾಂದರೆ ಆಲ್ರೆಡಿ ಬಾಂಬೆದವ್ರು ಮಾಡ್ತಾಯಿದ್ದಾರೆ, ಅದು ಕೂಡ ನೀನು ಮಿಸ್ ಆಗುತ್ತೆ, ಆಮೇಲೆ ಬೆಳೆಯೋಕ್ಕೆಲ್ಲೂ ಜಾಗ ಇರಲ್ಲ. ಯಾಕಂದರೆ toxic ಸಿನಿಮಾ ಅಂತಂದರೆ ದೊಡ್ಡ ಸಿನಿಮಾ ಅದು, ಪ್ಯಾನ್ ಇಂಡಿಯಾ ಲೆವೆಲ್ ಸಿನಿಮಾ ಅದು, ಅದು ಮಿಸ್ ಮಾಡ್ಕೊತೀಯ ನೀನು, ಬಂದ್ಬಿಡು ಅಂತಂದರು. ನನಗೆ ಅದು ಮೈಂಡಲ್ಲಿ ಹೆಂಗಾಯ್ತಂದರೆ, ಈ ಕಡೆ ನಮ್ಮ ವೈಫ್ ನೋಡಬೇಕಾ ಅಥವಾ ಆ ಸಿನಿಮಾ ನೋಡಬೇಕಾ?
ಎರಡು ಟಾಸ್ಕ್ ಆಯಿತು. ಏನು ಮಾಡೋದು ಅಂತ ಹೇಳ್ಬಿಟ್ಟು ಕ್ಯಾಜುವಲ್ ಆಗಿ ಒಂದು ಸ್ವಲ್ಪ ಯೋಚನೆ ಮಾಡ್ತಾ ಕೂತಿದ್ದೆ. ನಮ್ಮ ವೈಫ್ ಬಂದರು ಸಡನ್ನಾಗಿ, ಯಾಕ್ರಿ ಏನಕ್ಕೆ ಬೇಜಾರಲ್ಲಿದ್ದೀರಲ್ಲ? ಇಲ್ಲ, ಈ ಥರ ಒಂದು ಸಿನಿಮಾ ಬಂದಿದೆ, toxic ಸಿನಿಮಾ ಯಶ್ ಅವ್ರದ್ದು, ಹೋಗಲೇ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಯ್ಯೋ ಹೋಗಿಯಲ್ಲ ಅಂತಂದ್ರು. ಇಲ್ಲ ಕಣೆ, ನೀ ಪ್ರೆಗ್ನೆಂಟ್ ಇದೆಯಲ್ಲ ಅಂತ ಕೇಳಿದ್ರು. ಇಲ್ಲ ಪರವಾಗಿಲ್ಲ, ಹೋಗ್ಬಿಟ್ಟು ಬನ್ನಿ, ಇನ್ನೂ 14ನೇ ತಾರೀಕಲ್ವಾ, ಹೋಗ್ಬಿಟ್ಟು ಬನ್ನಿ ಅಂತಂದರು. ಸರಿ, ಅವ್ರು ಹೇಳಿದ ಮೇಲೆ ಧೈರ್ಯ ತುಂಬಿದ ಮೇಲೆ ಬಂದೆ. ಬಂದಾದಮೇಲೆ ಎಲ್ಲ ತಗೊಂಡು ಹೋದ್ಮೇಲೆ toxic ಸಿನಿಮಾ ಅದಲ್ಲಿ ವರ್ಕ್ ಮಾಡೋಕ್ಕೊಂದು ಅವಕಾಶ ಸಿಕ್ತು.
ಸೊ ಈಗ toxic ಶೂಟಿಂಗ್ ಸೆಟ್ಟಿಂಗ್ ನೀವು ಕೂಡ ವಿಸಿಟ್ ಮಾಡಿದ್ದೀರಾ.
ಹೌದು, ಹೋಗಿದ್ದೆ ಮೇಡಮ್.
ಬೆಂಗಳೂರಲ್ಲಿ ಎಷ್ಟು ದಿನ ಶೂಟ್ ಮಾಡಿದ್ರು, ನೀವೆಷ್ಟು ದಿನ ಅಲ್ಲಿದ್ರಿ?
ಬೆಂಗಳೂರಲ್ಲಿ ನಾನು HMTಲಿ 2 ದಿವಸ ಮಾಡಿದ್ದೀನಿ ಮೇಡಮ್. ಆಮೇಲೆ ಪ್ಯಾಲೇಸ್ ಗ್ರೌಂಡಲ್ಲಿ 2 ದಿವಸ ಮಾಡಿದ್ದೀನಿ. ನಾನು ನಮ್ಮ ವೈಫ್ ಪ್ರೆಗ್ನೆಂಟ್ ಇರಬೇಕಾದ್ರೆ ಅವ್ರು ಹೇಳಿ ಕಳಿಸಿದ್ರು. ಅಲ್ಲಿ ಅವತ್ತು ಬಂದವನು ಬೆಂಗಳೂರಿಗೆ, ಮತ್ತೆ ನನ್ನ ವೈಫು ಡೆಲಿವರಿ ಆದ್ರೂ 2 ತಿಂಗಳಾದ್ರೂ ನನ್ನ ಮಗು ಮುಖ ನೋಡೋಕ್ಕಾಗಿರಲಿಲ್ಲ. ಅದು ಹೆಂಗೆ ಸಿಕ್ತು ಅಂತಂದರೆ, ಬೈ ಚಾನ್ಸು ನನ್ನ ವೈಫ್ ಲಕ್ಕೋ ನನ್ನ ಲಕ್ಕೋ ನನ್ನ ಮಗಳ ಲಕ್ಕೋ ಗೊತ್ತಿಲ್ಲ, ನನ್ನ ಮಗಳೇ ನಾನಿರೋ ಸೆಟ್ಟಿಗೆ ಬರೋಂಗಾಯ್ತು. ಅದು ಕೂಡ ಒಂದು ಕ್ಯಾರೆಕ್ಟ್ರ್ ಇದೆ. ಅಲ್ಲಿಂದ ನನ್ನ ಮಗುನ ನಾನು ಆ ಥರ ಅಂದ್ಕೊಂಡಿರಲಿಲ್ಲ, ನನ್ನ ಮಗು ಕೂಡ ಒಂದು ಸಿನಿಮಾದಲ್ಲಿ ಕಾಣಿಸುತ್ತೆ ಅಂತ.
ಸೊ ಈಗ ನಿಮ್ಮ ಮಗುನ ಟಾಕ್ಸಿಕಲ್ಲಿ ಏನಾದರೂ ಒಂದು ಕ್ಯಾರೆಕ್ಟರ್ ಯೂಸ್ ಮಾಡ್ಕೊಂಡಿದ್ದಾರಾ ಹೇಗೆ ಅಂತ?
ಇಲ್ಲ ಇಲ್ಲ, ಟಾಕ್ಸಿಕಲ್ಲೆಲ್ಲ ಒಂದು ಸಿನಿಮಾದಲ್ಲಿ ಯೂಸ್ ಮಾಡಿದ್ದಾರೆ. ಚೈತ್ರಾ ಮೇಡಮ್ ಅವ್ರ ಪೇರಾಗಿ ಒಂದು ಇದೆ.
ಸೊ ಟೋಟಲಿ ಈಗ ಬೆಂಗಳೂರಲ್ಲಿ ನಡೀತಿದ್ದಂಥ ಶೂಟಿಂಗು ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡಿರುವಂಥದ್ದು, ಮುಂಬೈಗೆ ಶಿಫ್ಟ್ ಮಾಡಿದ್ದಾರೆ.
ಹೌದು
ಏನು ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು ನಾವೆಲ್ಲ toxic ಬಗ್ಗೆ? ಯಾಕಂದರೆ ನೀವು toxic ತಂಡದಲ್ಲಿ ಒಂದು ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡಿರುವಂಥದ್ದು.
ಹೌದು. ಬಟ್ ಏನಂದರೆ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಅಂದರೆ, ಎಸ್ ಆರ್ಗೆ ಅವ್ರಿಗೆ ತುಂಬ ದೊಡ್ಡ ಮನಸ್ಸು ಮೇಡಮ್. ಅಲ್ಲೂ ಕೂಡ ಇಲ್ಲೇ ಹಾಕಿದ್ರು ಸೆಟ್ಟೆಲ್ಲ, ಇಷ್ಟು ದೊಡ್ಡ ಸೆಟ್ ಹಾಕಿ ಅಲ್ಲಿಗೆ ಶಿಫ್ಟ್ ಮಾಡೋಕ್ಕೆ ಒಂದು ಕಾರಣ ಇದೆ.
ಹೌದು.
ಯಾಕಂದರೆ ಅವರು ಹೀರೋಯಿನ್ ಕೂಡ ಏನೋ ಪ್ರೆಗ್ನೆಂಟ್ ಇದ್ದಾರೆ ಅಂತ ಕೇಳ್ಪಟ್ಟೆ, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ.
ಇಲ್ಲ, ಪ್ರೆಗ್ನೆಂಟ್.
ಅದಕ್ಕೋಸ್ಕರ ಅವರು ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅದು ಅವ್ರದ್ದು ದೊಡ್ಡ ಒಳ್ಳೆಯ ಗುಣ ಮೇಡಮ್. ಆ ಥರ ಎಲ್ರಿಗೂ ಬರಲ್ಲ. ಆ ಸಿನಿಮಾ ಹೀಗೆ ಹಿಟ್ಟಾಗಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಿಗೆ ಅವರಿಂದ ರೀಚ್ ಆಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಜೊತೆಗೆ ಎಸ್ ಸರ್ಗೆ ಹೇಳೋದಕ್ಕೆ ಏನು ಇಷ್ಟಪಡ್ತಾಯಿದ್ದೀನಿ ಅಂದರೆ, ನಮಗೂ ಕೆಲಸ ಅವ್ರ ಜೊತೆಗೆ ಕೆಲಸ ಮಾಡೋಕ್ಕೆ, ನಮ್ಮ ಮೇಕಪ್ ಆರ್ಟಿಸ್ಟ್ಗಳಿಗೆ ವರ್ಕ್ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿ. ಆಮೇಲೆ ಅವ್ರ ಬ್ಯಾನರ್ ಹೊಸ ಹೊಸ್ದಾಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗಳು ಏನಿದ್ದಾರೆ, ಹೊಸ ಹೊಸ ಟ್ಯಾಲೆಂಟೆಡ್ ಬರ್ತಾಯಿದ್ದಾರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ, ಅವ್ರಿಗೂ ಕತೆ ಕೇಳಿಕೊಂಡು ಚಿಕ್ಕ ಪುಟ್ಟ ಬಜೆಟಲ್ಲಿ ಅವ್ರ ಬ್ಯಾನರಲ್ಲೇ ಮಾಡಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ yash ಅವರು ಟಾಕ್ಸಿಕಿಂದ ಏನು ನಿಮ್ಗೆ ಪರಿಚಯ ಆಗಿಲ್ಲ, ಈ ಮುಂಚೆ ಸಹ ನೀವು ವರ್ಕ್ ಮಾಡಿದ್ದೀರಾ ಅವ್ರ ಜೊತೆ ಅಸಿಸ್ಟೆಂಟಾಗಿ, ಪರ್ಸ್ನಲ್ ಅಸಿಸ್ಟೆಂಟಾಗಿ ಇರುವಂಥದ್ದು.
ಮುಂಚೆ ಹೌದು ಮಾಡಿದೆ ಮೇಡಮ್. ಹೌದು ಹೌದು, ಕಳ್ಳಾರೆ ಸಂತೆ ಅಂತ ಒಂದು ಸಿನಿಮಾದಲ್ಲಿ.
ಸೊ ಆ ಸಿನಿಮಾದಲ್ಲಿ yash ಅವ್ರು ಹೇಗಿದ್ದರು, ಇವತ್ತಿನ toxic ಬೆಳವಣಿಗೆ ಹೇಗಿದೆ ಅಂತ?
ಅವಾಗಲೂ ಹೀಗೆ ಇದ್ದಾರೆ ಮೇಡಮ್, ಈಗಲೂ ಹೀಗೆ ಇದ್ದಾರೆ. ಇವಾಗ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವಾಗ ಬೆಳೆದಿಲ್ಲ ಅಂದ್ರೂ ಅವಾಗೇನು ಎಲ್ರನ್ನೂ ಯಾವ ಥರ ಟ್ರೀಟ್ ಮಾಡ್ತಾಯಿದ್ರು, ಇವಾಗಲೂ ಅದೇ ಥರ ಟ್ರೀಟ್ ಮಾಡ್ತಾರೆ ಮ್ಯಾಮ್.
ಕಳ್ಳರ ಸಂತೆ ಸಿನಿಮಾ.
ಕಳ್ಳರ ಸಂತೆ ಹೆಸರು.
ಓಕೆ, ಅದೊಂದು ಸಿನಿಮಾದಲ್ಲಿ ಮಾತ್ರ ವರ್ಕ್ ಮಾಡಿದ್ದ ನೀವು?
ಅದೊಂದು ಸಿನಿಮಾ. ಅದು ಬಿಟ್ಟು ಡ್ರಾಮಾ ಅದು ಇದ್ರಲ್ಲಿ ಮಾಡಿದ್ದೀನಿ. ಕಂಪ್ನಿ ಮೇಕಪ್ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೆ, ಅಸಿಸ್ಟೆಂಟಾಗಿ.
ಈಗಲೂ ಸಹ ಸಿಕ್ಕಿದ್ರೆ ಯಾವ ರೀತಿ ಮಾತಾಡಿಸ್ತಾರೆ? toxic ಸೆಟ್ಟಲ್ಲಿ ಸಿಕ್ಕಿದ್ರಾ, ಭೇಟಿ ಆದ್ರಾ?
ಆ್ಯಕ್ಚುಲಿ ಅವ್ರಿಗೆ toxic ಸಿನಿಮಾದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇರುವಂಥ ವ್ಯಕ್ತಿ ಸಿದ್ದು ಅನ್ನೋರು ಈ ಲೆಗ್ಗನ್ನು ಮಾಡಿಕೊಟ್ಟಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಮೇಡಮ್. ಗೊತ್ತಾದರೆ ಅವ್ರು ನಮ್ಮನ್ನು ನೋಡೋ ಉದ್ದೇಶನೇ ಬೇರೆ ಥರ ಇರುತ್ತೆ, ಅವ್ರು ನೋಡೋ ದೃಷ್ಟಿ ಕೂಡ ಬೇರೆ ಥರ ಇರುತ್ತೆ. ನಾನು ಬಾಂಬೆದಿಂದ ಕರ್ಕೊಂಬಂದಿದ್ವಲ್ಲ, ಇಲ್ಲೇ ಇದ್ರಲ್ಲ, ನನ್ಗೆ ಯಾಕೆ ಇವರು ಇಷ್ಟು ದಿವಸ ಕಣ್ಣಿಗೆ ಕಾಣಲಿಲ್ಲ ಅನ್ನೋದು ಅವ್ರಿಗೆ ಮಲಗಿದ್ರು ಕೂತ್ರೂ ಆ ಯೋಚನೆ ಬರೋ ಥರ ಮನುಷ್ಯ ಅವರು.
ಸೊ ಈಗ toxic ಸೆಟ್ಗೆ ನೀವು ಹೋದಾಗ ಆ ಸಂದರ್ಭದಲ್ಲಿ ಏನಾದರೂ yash ಅವರು ಚಿತ್ರೀಕರಣದ್ದು ಏನಾದರೂ ನೀವು ನೋಡಿದ್ದೀರಾ ಸೀನ್ಸ್?
ನೋಡಿದ್ದೀನಿ, ಬಟ್ ಅಲ್ಲಿ ಒಳಗಡೆ ಯಾರನ್ನೂ ಬಿಡ್ತಾ ಇರಲಿಲ್ಲ ಮೇಡಮ್. ಒಂದು ಫೋನು ಸಹಿತ ಬಿಡ್ತಾ ಇರಲಿಲ್ಲ. ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ ಅಷ್ಟೇ ಮ್ಯಾಮ್. ಯಾಕಂದರೆ ಕನ್ನಡ ಇಂಡಸ್ಟ್ರೀಲಿ ಯಾರೂ ಆ ಥರ ಮಾಡಿಲ್ಲ, ಆ ಲೆವೆಲ್ಗೆ ಮಾಡ್ತಾಯಿದ್ದಾರೆ.
ಈಗ ಮತ್ತೆ ರಿಲೀಸ್ ಡೇಟ್ ಒಂದು ಪೋಸ್ಟ್ಪೋನ್ ಮಾಡಿದ್ರು, ಯಾಕೆ ಏನು ಅಂಥದ್ದು ಏನಾದರೂ ನಿಮಗೆ ಗೊತ್ತಾ?
ಅದು ಐಡಿಯಾ ಇಲ್ಲ ಮ್ಯಾಮ್, ನಿಜ ಅದು ಐಡಿಯಾ ಇಲ್ಲ.
ಐಡಿಯಾ ಇಲ್ಲ. ಸೊ ಏನು ಅಟ್ಲೀಸ್ಟ್ ಏನಾದ್ರು toxic ಸಿನಿಮಾ ಅಂದಿದ ತಕ್ಷಣ ನೀವು ಏನು ಕುತೂಹಲ ಇಟ್ಕೊಂಡಿದ್ರಿ, ಏನು ಡೈರೆಕ್ಟರ್ನ ಕೇಳಿದ್ರಿ ಗೀತು ಮೋಹನ್ ಅವ್ರನ್ನ?
ಇಲ್ಲ, ಆ್ಯಕ್ಚುಲಿ ಅವ್ರಿಗೆ ನಾನು ಅಷ್ಟು ಹತ್ತಿರದವನಲ್ಲ ಮೇಡಮ್. ನನಗೇನಂದರೆ ನನಗೆ ಸಂಬಂಧ ಅಂದರೆ ನನ್ನ ಜೊತೇಲಿ ವರ್ಕ್ ಮಾಡಿರೋರು ನನಗೆ ಅಲ್ಲಿ ಪರಿಚಯ ಮಾಡಿಕೊಟ್ಟಿದ್ದು. ಅಲ್ಲೊಂದಷ್ಟು ಜನ ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ನಮ್ಮವ್ರು ಒಂದಷ್ಟು ಮೇಕಪ್ ಮ್ಯಾನ್ಗಳಿದ್ದಾರೆ. ಈ ಗಂಗಣ್ಣ ಅಂತ yash ಅವ್ರಿಗೆ ಮೇಕಪ್ ಆರ್ಟಿಸ್ಟ್ ಆಗಿದ್ದರು, ಪರ್ಸ್ನಲ್ ಮೇಕಪ್ ಆರ್ಟಿಸ್ಟಾಗಿ. ಅವರೇ ಆ ಸಿನಿಮಾನ ಕಂಪ್ನಿ ಮೇಕಪ್ ಮಾಡ್ತಾಯಿದ್ದಾರೆ. ಅವರು ಕೂಡ ಹೇಳಿದರು. ಅವ್ರು ಹೇಳಿದ್ದು ಅಷ್ಟು ಕ್ಯಾಜುವಲ್ ಅಂದರೆ ಅವರು ತೊಗೊಂಡಿರಲಿಲ್ಲ, ಬಿಡು ಯಾರೋ ಇರ್ತಾರೆ ಅಂದ್ಕೊಂಡು ಸುಮ್ಮನಾಗಿದ್ದರು. ಆಮೇಲೆ ಅಲ್ಲಿ ಮತ್ತೆ ಆ ಮ್ಯಾಟ್ರ್ ಚರ್ಚೆ ಆದಾಗ ಪರಮೇಶ್ ಅಂತವರು ನನ್ನ ಮೀಟ್ ಮಾಡಿ ಆ ಸಿನಿಮಾ ಕರ್ಕೊಂಡು ಹೋಗಿ ಒಂದು ವರ್ಕನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಸೊ ಮೇಕಪ್ ಏನಾದರೂ ಮಾಡಿದ್ದೀರಾ toxic ಸಿನಿಮಾದಲ್ಲಿ ಅಥವಾ ಬರೀ ಪ್ರಾಸ್ಥೆಟಿಕ್ ವರ್ಕ್ ಏನಾದರೂ ಇದೆಯಾ?
ಇಲ್ಲ ಮೇಡಮ್, ಅಲ್ಲಿ ಇಲ್ಲ, ಮೇಕಪ್ ಏನೂ ಮಾಡಿಲ್ಲ, ಬರೀ ಪ್ರಾಸ್ಥೆಟಿಕ್ ಮಾಡಿದ್ದೀನಿ. ಈ ಲೆಗ್ ಏನಿದೆ ಈ ಥರದ ಲೆಗ್ಗು, ಹ್ಯಾಂಡ್ಸು, ಈ ಥರ ಒಂದು 10 ಲೆಗ್ ಕೊಟ್ಟಿದ್ದೀನಿ, 10 ಹ್ಯಾಂಡ್ಸ್ ಕೊಟ್ಟಿದ್ದೀನಿ ಮ್ಯಾಮ್, ಕಟ್ ಕಟ್ಟದಾಗಿರೋದು.
ಎಷ್ಟು ಎಷ್ಟು ಮಾಡಿದ್ದೀರಾ ಆ ಥರದ್ದು? ಸೊ ಒಂದು ರೀತಿ ಏನೋ ಫುಲ್ ಲೈಕ್ ರಕ್ತ ಇದರಲ್ಲೇ ಬರುತ್ತಾ, ರಕ್ತ ಸಿಕ್ತವಾಗಿ ಬರುತ್ತಾ ಸಿನಿಮಾ?
ಹೌದೌದೌದು, ಎಸ್, ಅದೇ ಥರ ಬರುತ್ತೆ.
ಓಕೆ, ಇದರ
ಅದು ನೋಡ್ಬೇಕು ಮ್ಯಾಮ್ ನೀವು. ನಾವು ಹೇಳೋದ್ಕಿಂತ ಜನ ಅವ್ರನ್ನ ಕಾಯ್ತಾ ಇದ್ದಾರೆ, toxic ಯಾವ ರೇಂಜಲ್ಲಿದೆ ಅನ್ನೋದನ್ನು ತುಂಬ ಕ್ಯೂರಿಯಾಸಿಟಿ ಇದೆ. ಅದು ನಾವು ಹೇಳೋದ್ಕಿಂತ ಥಿಯೇಟ್ರಲ್ಲೇ ನೋಡ್ಬೇಕು ಅದನ್ನು.
ಈಗ KGF part 1 part 2 ನಾವು ನೋಡಿದ್ದೀವಿ. ಒಂದು ಕಲ್ಪನೆ ಇರುತ್ತೆ, ನೆಕ್ಸ್ಟು yash ಅವ್ರ ಹೆಜ್ಜೆ ಇಟ್ಟರೆ toxic ದು ಧೂಳು ಎಬ್ಬಿಸ್ತಾರೆ. ಯಾಕಂದರೆ ಅದ್ರದ್ದೊಂದು ಈಗಾಗಲೇ ಗ್ಲಿಮ್ಸ್ ಕೂಡ ನಾವು ನೋಡಿರುವಂಥದ್ದು.
ಹೌದೌದು,
ನೀವು ಸೆಟ್ಟೇ ನೋಡಿರ್ತೀರ, ಸೆಟ್ಟಲ್ಲಿ ಇರ್ತೀರ, ಜೊತೆಗೆ ವಿಸಿಟ್ ಕೂಡ ಮಾಡಿರುವಂಥದ್ದು, ಕೆಲಸ ಕೂಡ ಮಾಡಿರುವಂಥದ್ದು ಆ ತಂಡದಲ್ಲಿ.
ಹಾಂ,
ಸೊ KGFಗಿಂತ ಮೇಲೆನಾ?
ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ KGFಗಿಂತ ಮೇಲೆ ಇದೆ ಮೇಡಮ್, ತುಂಬ ಮೇಲಿದೆ ಅದು.
ಓಕೆ.
ಹಾಂ, ಆ ಸೆಟ್ ನೋಡಿದ್ರೇ ನೀವು, ನಾವು ಫಾರಿನ್ ಕಂಟ್ರಿಗೆ ಹೋಗೋದೇ ಬೇಡ, ಅಲ್ಲಿ ಅವ್ರು ಹೋಗಿರೋದನ್ನೆಲ್ಲ ಅವರು ಕಣ್ಣಲ್ಲಿ ಏನೇ ನೋಡಿದ್ದಾರೆ ಎಲ್ಲ ಇಲ್ಲೇ ಸೆಟ್ ಹಾಕ್ಬಿಟ್ಟಿದ್ದಾರೆ, ಆ ಥರ ಇದೆ.
ಸರಿ, ಈಗ ಹ್ಞೂ
ಬಟ್ ಅದಕ್ಕೆ ಬಜೆಟ್ ಎಷ್ಟಾಗಿದೆ ನಮ್ಗೆ ಗೊತ್ತಿಲ್ಲ.
ಹ್ಞೂ
ನಾವೇನೋ ಚಿಕ್ಕ ಪುಟ್ಟ ಏನೋ ಒಂದು 2,000 3,000 ನೋಡಿರೋರು, ಬಟ್ ಅದನ್ನು ಮಾತಾಡೋಕ್ಕೆ ಆಗಲ್ಲ ನಾವು ಆ ಸೆಟ್ ಬಗ್ಗೆ.
ಹ್ಞೂ ಹ್ಞೂ ಓಕೆ, ಈಗ ಬಿಲ್ಲರಂಗ ಭಾಷಾ ಸಿನಿಮಾದಲ್ಲೂ ಸಹ ನಿಮಗೆ ಆರ್ಡರ್ ಸಿಕ್ಕಿರುವಂಥದ್ದು.
Yes ma'am.
So ಯಾವ ರೀತಿ ವರ್ಕ್ ನಡೀತಾ ಇದೆ?
ಆ ಬಿಲ್ಲರಂಗ ಭಾಷಾ ನಾನು 4 ಜನಕ್ಕೆ ಒಂದು ಕ್ಯಾರೆಕ್ಟ್ರುಗಳ್ನ ಮಾಡ್ತಾಯಿದ್ದೀನಿ. 4 ಜನ ಆರ್ಟಿಸ್ಟ್ ಕೊಟ್ಟಿದ್ದಾರೆ. ರಮೇಶ್ ಇಂದ್ರಜಿತ್ ಸಾರು, ಆಮೇಲೆ ಅರುಣ್ ಸಾಗರ್ ಸಾರು, ಈ ಥರದ್ದು 4 ಆರ್ಟಿಸ್ಟು ನನಗೆ ಕೊಟ್ಟಿದ್ದಾರೆ. ಜೊತೆಗೆ ಪ್ರಾಸ್ಥೆಟಿಕ್ ಮೇಕಪ್ ಕೂಡ ನೀನು ಮಾಡು ಅಂತ ಹೇಳಿದ್ದಾರೆ ಮ್ಯಾಮ್.
ಹ್ಞೂ
ಇನ್ನು ಈಗ 4 ದಿವಸ ಶೆಡ್ಯೂಲ್ ಆಯಿತು. ನಾನು ಆ್ಯಕ್ಚುಲಿ ಹೋಗೋಕ್ಕಾಗಲಿಲ್ಲ, ಬಟ್ ನಮ್ಮ ಹುಡುಗರನ್ನ ಬಿಟ್ಟಿದ್ದೆ. ಯಾಕೆ ಹೋಗೋಕ್ಕಾಗಲಿಲ್ಲ ಅಂದರೆ ನಂದು ಇನ್ನೊಂದು ಸಿನಿಮಾ ನಡೀತಾ ಇತ್ತು, ಮಾರ್ನಮಿ ಅಂತ ಸಿನಿಮಾ, ಮಂಗಳೂರಲ್ಲಿದ್ವಿ. ಆವಾಗ ನಮ್ಮ ಫ್ರೆಂಡ್ಸನ್ನ ಕಳಿಸ್ಕೊಟ್ಟಿದ್ದೆ ಮ್ಯಾಮ್ ಅಲ್ಲಿ.
ಹ್ಞೂ
ಈಗ ನೆಕ್ಸ್ಟು ಸ್ಟಾರ್ಟ್ ಆದರೆ ಜಾಯ್ನ್ ಆಗ್ತೀನಿ.
ಈಗ ಕಂಠೀರವ ಸ್ಟುಡಿಯೋದಲ್ಲಿ ಬಿಲ್ಲರಂಗ ಭಾಷಾ ಜೊತೆಗೆ ಡೆವಿಲ್ ಸಿನಿಮಾ ಶೂಟಿಂಗ್ ಅಕ್ಕಪಕ್ಕದಲ್ಲೇ ನಡೀತಿತ್ತಂತ ನಾನು ಕೇಳ್ಪಟ್ಟೆ.
ಇಲ್ಲ ಮ್ಯಾಮ್, ಅದು ಗೊತ್ತಿಲ್ಲ ನನಗೆ ನಿಜವಾಗ್ಲೂ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಆದರೆ ಹ್ಞೂ ಹ್ಞೂ ಓಕೆ, ಈಗ ಬಿಲ್ಲರಂಗ ಭಾಷಾದು ಶೂಟಿಂಗ್ ನಡೀತಿದೆಯಲ್ಲ ಕಂಠೀರವ ಸ್ಟುಡಿಯೋದಲ್ಲಿ, ನೀವೇನಾದರೂ ಹೋಗಿದ್ರಾ, ವಿಸಿಟ್ ಕೊಟ್ಟಿದ್ರಾ?
ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿ ಇರಲಿಲ್ಲ, ಮಂಗಳೂರಲ್ಲಿದ್ದೆ. ಒಂದು ದಿವಸ ಹೋಗಿದ್ದೆ ಮ್ಯಾಮ್, ಒಂದು ದಿವಸ ಹೋಗಿದ್ದೆ.
ಓಕೆ. ಹ್ಞೂ
ಲುಕ್ ಟೆಸ್ಟ್ ಮಾಡೋಕ್ಕಂತ ಹೋಗಿದ್ದೆ.
ಹ್ಞೂ
ಬೆಳಿಗ್ಗೆ ಒಂದು 10 ಗಂಟೆಗೆ ಹೋದ್ವಿ. ಒಂದು 6 ಗಂಟೆಗೆ ಆರ್ಟಿಸ್ಟ್ ಬಂದರು. ಸಂಜೆ 6 ಗಂಟೆಗೆ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗೆಲ್ಲ ನಡೆದಾದ್ಮೇಲೆ 6 ಗಂಟೆ ಮೇಲೆ ಆರ್ಟಿಸ್ಟ್ ಬಂದರು. ಒಂದು 10 ಗಂಟೆವರೆಗೂ ಲುಕ್ ಟೆಸ್ಟ್ ಮಾಡಿದ್ವಿ. ಅದಾದಮೇಲೆ ಲುಕ್ಕೆಲ್ಲ ಓಕೆ ಆದಮೇಲೆ ಸರಿ ಅಂತ ಪ್ಯಾಕಪ್ ಹೇಳಿದ್ಮೇಲೆ ಮನೆಗೆ ಹೊರಟ್ವಿ.
ಹ್ಞೂ
ಅದೇ.
ಹಾಂ, ಓಕೆ. ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರಂತಲ್ಲ, ಅಂದರೆ ಸೆಟ್ ಒಳಗಡೆ, ಅಂದರೆ ಒಳಗಡೆ ಬ್ಲಾಕ್ ಒಳಗಡೆ ಬರ್ಬೇಕಂತ ಹೇಳಿದ್ರೆ ID card ಇರಬೇಕಂತೆ, ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ.
ಹೌದೌದು ಮ್ಯಾಮ್, ಹೌದು, ನಿಜ.
ಬೇರೆ ಶೂಟಿಂಗ್ ಅಕ್ಕಪಕ್ಕ ನಡೀತಿದ್ರೆ ಆ ತಂಡದ ಜೊತೆ ಹೋಗಿ ಮಾತಾಡೋಂಗಿಲ್ವಂತೆ.
ಹೌದೌದು ಹೌದು.
ಯಾಕೆ ಈ ಒಂದು ರೂಲ್ಸ್ ಅಂತ?
ಯಾಕಂದರೆ ಅದು ಮಾಡೋದು ಒಳ್ಳೆಯದೇ ಮೇಡಮ್. ಆ್ಯಕ್ಚುಲಿ ಏನಾಗಿದೆ ಅಂದರೆ ಇವಾಗ ಕೆಲವೊಂದಷ್ಟು ಯಾರಾದರೂ ಪಬ್ಲಿಕ್ ಅವ್ರು ಬಂದರೆ ಮೊಬೈಲ್ ತೊಗೊಂಬಂದಿರ್ತಾರೆ. ಬಟ್ ಅವ್ರ ಕನಸು ಏನೇನೋ ಇರುತ್ತೆ. ನಾವು ಸಿನಿಮಾ ರಿಲೀಸ್ ಆದಮೇಲೆ ತೋರಿಸ್ಬೇಕನ್ನೋದು ಒಂದು ಡೈರೆಕ್ಟ್ ಮೈಂಡಲ್ಲಿರುತ್ತೆ. ಅದು ನಾವು ಯಾರೋ ಬಂದ್ಬಿಟ್ಟು ಮೊಬೈಲಲ್ಲಿ ವೀಡಿಯೋ ಮಾಡಿಕೊಂಡು ರೀಲ್ಸಲ್ಲಿ ಬಿಟ್ಬಿಡ್ತಾರೆ. ಆ ಉದ್ದೇಶಕ್ಕೋಸ್ಕರ ಅದನ್ನೆಲ್ಲ ಬೇಡ ಅಂತೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದಾರೆ.
ಹ್ಞೂ
ಯಾವ ಒಂದು ಮೊಬೈಲ್ ಆಗಲಿ ಏನೇ ಆಗಲಿ ಒಳಗಡೆ ಎಂಟ್ರಿ ಇಲ್ಲ, ವಿತ್ ಆರ್ಟಿಸ್ಟು ಕೂಡ ಎಂಟ್ರಿ ಇಲ್ಲ ಮೊಬೈಲು.
ಹ್ಞೂ
ನಾವಷ್ಟೇ ಮೇಕಪ್ ಆರ್ಟಿಸ್ಟು ಒಳಗಡೆ ಹೋದರೆ ID card ಇದ್ದವ್ರನ್ನ ಮಾತ್ರ ಒಳಗಡೆ ಬಿಡ್ತಾರೆ. ಏನೋ ಟಚಪ್ ಮೇಕಪ್ದು ಏನಾದರೂ ಅವಶ್ಯಕತೆ ಇದೆ ಅಂದರೆ ಸೆಟ್ ಒಳಗಡೆ ನಮ್ಮನ್ಗೆ ಅವಕಾಶ ಇದ್ದರೆ ಮಾತ್ರ ಸೆಟ್ ಒಳಗಡೆ ಬಿಡ್ತಾರೆ, ಇಲ್ಲಾಂದರೆ ಮೇಕಪ್ ಆರ್ಟಿಸ್ಟ್ಗೂ ಬಿಡಲ್ಲ.
ಹ್ಞೂ ಓಕೆ.
ಹಾಂ
ಈಗ ನೆಕ್ಸ್ಟ್ ಅಜಯ್ ರಾವ್ ಅವ್ರದ್ದು ಸಿನಿಮಾ ಬರ್ತಿದೆ, ಪ್ರೊಡಕ್ಷನ್ ನಂಬರ್ 1 ಅಂತ, ಬಾಹುಬಲಿ ಅವರು ನಿರ್ದೇಶಕರು. ಆ ಸಿನಿಮಾದಲ್ಲಿ ಪೋಸ್ಟರ್ ಲುಕ್ ಈಗಾಗಲೇ ಬಿಟ್ಟಿದ್ದಾರೆ, ನಾವು ನೋಡಿದ್ವಿ. ಅವರು ಕೂಡ ಹೆಸರು ಹೇಳಿದ್ರು ನಿಮ್ಮದು, ಸಿದ್ದು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನುವಂಥದ್ದು. ಎಷ್ಟು ಟೈಮ್ ತೊಗೊಂಡ್ರಿ, ಹೇಗೆ ಆಯಿತು?
ಮೇಡಮ್, ಅದು ನಾವು ಮಾಡೋಕ್ಕೇನಿಲ್ಲ ಅಂತಂದರೂ ಒಂದು 5 ಅವರ್ಸ್ ಬೇಕೇ ಬೇಕು ಮೇಡಮ್. ಎಲ್ಲ ಅವ್ರದ್ದು ಹೇರೆಲ್ಲ ಜೆಲ್ ಹಾಕಿ ಮೋಲ್ಡೆಲ್ಲ ಮಾಡೋಕ್ಕೆ ಒಂದು 5 ಅವರ್ಸ್ ಬೇಕೇ ಬೇಕು. ಆ 5 ಅವರ್ಸ್ ಜೊತೆಗೆ ನಮ್ಗೆ ಆರ್ಟಿಸ್ಟು ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ಅದು ಇಂಪಾರ್ಟೆಂಟು. ನಾವೇನೋ ಮಾಡಿಬಿಡ್ತೀವಿ ಮೇಡಮ್, ಅವ್ರು ಕೂತ್ಕೊಂಡ್ರೆ ಮಾಡಿಬಿಡ್ತೀವಿ. ಆದರೆ ಕೂತ್ಕೊಂಡು ಅವ್ರ ಪೇಷನ್ಸಿಂದ ಕೂತ್ಕೊತಾರಲ್ಲ, ಅವ್ರ ತಾಳ್ಮೆ ನಾವು ಮೆಚ್ಚಬೇಕು. ಯಾಕಂದ್ರೆ ನಮ್ಗೆ ಅವರು ಸಪೋರ್ಟ್ ಮಾಡಿಲ್ಲ ಅಂತಂದರೆ ನಾವೇನೂ ಮಾಡೋಕ್ಕಾಗಲ್ಲ. ಅವರು ಸಾರಿ ಅಜಯ್ ರಾಜ್ ಸರು ನಾನು ಮೇಕಪ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಎಲ್ಲೂ ಒಂದಿಷ್ಟು ಅಲ್ಗಾಡಿಲ್ಲ. ಫುಲ್ ಫಿನಿಶ್ ಆಗೋವರೆಗೂ ಮಿರರ್ ನೋಡ್ಕೊಂಡಿಲ್ಲ. ಫಿನಿಶ್ ಆದಮೇಲೆ ಹಿಂಗೆ ನೋಡ್ತಾರೆ, ಫುಲ್ ಶಾಕ್ ಅವರು, ಏನು ಈ ಥರ ರೆಡಿ ಮಾಡಿಬಿಟ್ಟಿದೆ ಅಂತ, ಫುಲ್ ನ್ಯಾಚುರಲಾಗಿ ಬಂದಿದೆ ಅಂತ ಹೇಳಿದ್ರು.
ಇನ್ನೊಂದು 2 ಡೇಸ್ ಮಾತ್ರ ಅದು ಬರೋದು, ಯೂಸ್ ಮಾಡೋಕ್ಕಾಗೋದು, ಆಮೇಲೆ ಎಕ್ಸ್ಪೈರ್ ಆಗಿಬಿಡುತ್ತೆ, ಮತ್ತೆ ಇನ್ನೊಂದು ವಿಗ್ ನಾವು ಯೂಸ್ ಮಾಡಬೇಕು ಅಂತ ಹೇಳಿದ್ರು.
ಹೌದು, ಅದು ಎಕ್ಸ್ಪೈರ್ಡ್ ಏನಲ್ಲ, ಏನಂತಂದರೆ ಒಂದು ಕ್ಯಾಪ್ ಬರುತ್ತೆ ಮ್ಯಾಮ್, ಅದನ್ನು ನಾವು ಮುಂಚೆನೇ ರೆಡಿ ಮಾಡ್ಕೋಬೇಕು. ಈಗ ಅವ್ರದ್ದೇನು ಮೋಲ್ಡ್ ರೆಡಿ ಮಾಡಿ ತೊಗೊಂಡಿರ್ತೀವಿ, ಆ ಮೋಲ್ಡನ್ನ ಮನೆಗೆ ತೊಗೊಂಬಂದು ನಾನು ಅದನ್ನು ಸಿಲಿಕಾನಲ್ಲಿ ಒಂದು ಸ್ಮೂತನ್ ಪ್ರಾಡಕ್ಟ್ ಅಂತ ಒಂದು ಸಿಲಿಕಾನ್ ಮೆಟೀರಿಯಲ್ ಇದೆ, ಅದನ್ನು ತೊಗೊಂಬಂದು ಆ ಮೋಲ್ಡ್ ಎತ್ಕೊಂಡಿರ್ತೀವಲ್ಲ, ಆ ಮೋಲ್ಡನ್ನು ಪಾರ್ಟ್ 1 ಪಾರ್ಟ್ ಬಿ ಎರಡು ಥರ ಲೇಯರ್ ತೆಗೆದು ಅದನ್ನು ಹೋಗಿ ಹಾಕಬೇಕು. ಅದು ಈ ಪೋರ್ಷನಲ್ಲಿ ಮಾತ್ರ ತುಂಬ ತೆಳ್ಳಗಿರುತ್ತೆ, ಅದು ಪೇಪರ್ ಲೆವೆಲಲ್ಲಿರುತ್ತೆ. ಯಾಕಂದರೆ ಕಾಣಿಸ್ಬಾರ್ದು ನಮ್ಗೆ ಅಂಟಿಸಿರೋದು. ಅಲ್ಲಿ ಗಮ್ಮ ಕಾಣಿಸಿರ್ತೀವಲ್ಲ, ನೆಕ್ಸ್ಟ್ ಡೇ ಏನಂದರೆ ರಿಮೂವ್ ಮಾಡಬೇಕಲ್ವಾ, ರಿಮೂವ್ ಮಾಡಬೇಕಾದ್ರೆ ಈ ಲೆವೆಲಲ್ಲಿ ಕಟ್ಟಾಗ್ಬಿಡುತ್ತೆ. ಮೇನ್ ಇದೆ ಅಲ್ವಾ ನಮಗೆ, ಇದು ಕಟ್ಟಾದಾಗ ನಾವು ಮತ್ತೆ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ.
ಸೊ ಎಷ್ಟು ಖರ್ಚಾಯಿತು ಅಲ್ಲಿಗೆ ಅಂತ?
ಅದು ಮೇಡಮ್ಮು ಹೌದು ಆಗಿದೆ ಮ್ಯಾಮ್, ಆಗಿದೆ ಮ್ಯಾಮ್.
1.5 ಲಕ್ಷದ ಮೇಲೆ ಏನೋ ಆಯಿತು ಅಂತ ಕೇಳ್ಪಟ್ಟೆ. ಸೊ ಆ ಥರ 7 ವಿಗ್ ಮಾಡಿದ್ದೀರಾ?
ಆ ಥರ 7 ಅವ್ರು ಅಂದ್ಕೊಂಡಿದ್ದಾರೆ, ಬಟ್ ನಾನು ಅವ್ರಿಗೆ ಆಗಲ್ಲ ಅಂತ ಹೇಳಿದ್ದೀನಿ. ಸರ್ ಇದು ಒಂದನ್ನು ಒಂದೇ ಸತಿ ಯೂಸ್ ಮಾಡೋಕ್ಕಾಗೋದು ಅಂತ ಹೇಳಿದ್ದೀನಿ. ಬಟ್ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಒಂದು ಸತಿ ಹಾಕಿದ್ರೆ ನೀವು ನೋಡ್ಬೋದು, ಉದಾಹರಣೆಗೆ ಅಲ್ಲಿದೆ, ಅದು ಒಂದು ಲೇಯರ್ ಬರುತ್ತೆ, ತೆಗೆದ್ಮೇಲೆ ಮತ್ತೆ ಅದನ್ನು ಹಾಕೋಕ್ಕಾಗಲ್ಲ. ಅದು ಅವರು ಕೂಡ ನೋಡಿದ್ದಾರೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ, ಒಂದನ್ನು 2 ದಿವಸ ಯೂಸ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆಗಿಲ್ಲ ಅಂತಂದರೆ ಮತ್ತೆ ಹೊಸ್ದಾಗಿ ಹಾಕ್ಬೇಕಂತ ಅದಕ್ಕೆ ನಾನು ಇವಾಗ ಮುಂಚೆನೇ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಅವ್ರು 7 ಹೇಳಿದರು, ನಾನೀಗ ಆಲ್ರೆಡಿ 10 ರೆಡಿ ಮಾಡಿಟ್ಕೊಂಡಿದ್ದೀನಿ. ಅಂಕಿತಾ ಮಾರ್ತ್ ಸಿನಿಮಾ ಇಬ್ಬನಿ ತಬ್ಬಿದ ಇಳಿಯಲ್ಲಿ ಕೂಡ ಅವರು ಒಂದು 20 ದಿವಸನೋ 25 ಡೇಸ್ ಇತ್ತು. ಅದಕ್ಕೆ ನಾನು ಒಂದು 30 ರೆಡಿ ಮಾಡಿಟ್ಕೊಂಡಿದ್ದೆ. ಅದೆಲ್ಲ ನೀವು ನೋಡಿದ್ದೀರ, ಇಲ್ಲೇ ಇವಾಗ ತೋರಿಸಿದ್ದೀನಿ.
ಸೊ ಈಗ ಬೇರೆ ಯಾವ್ಯಾವ ಸ್ಟಾರ್ಸ್ ಜೊತೆ ಈ ಹಿಂದೆ ವರ್ಕ್ ಮಾಡಿದ್ರಿ ನೀವು?
ಮೇಡಮ್, ನಾನು ಅಸಿಸ್ಟೆಂಟಾಗಿ ಬೃಂದಾವನ ಮಾಡಿದೆ, ಬುಲ್ಬುಲ್ ಮಾಡಿದೆ, ಸಂಗೊಳ್ಳಿ ರಾಯಣ್ಣ ಮಾಡಿದೆ, ಸಾರಥಿ ಮಾಡಿದೆ. ಈ ಥರ ಅಸಿಸ್ಟೆಂಟ್ ಸಿನಿಮಾನೇ ದೊಡ್ಡ ದೊಡ್ಡ ಸಿನಿಮಾಗೆ ಮಾಡಿದೆ. ಅದಾದಮೇಲೆ ನನಗೆ ಇಲ್ಲಿ ನಮ್ಮಲ್ಲಿ ಏನಿದೆ ಅಂದರೆ ಒಂದಷ್ಟು ದಿವಸ, ಒಂದು 5 ವರ್ಷ 6 ವರ್ಷ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ಬೇಕು ನಾವು ಕೆಲಸ ಕಲಿಯೋವರೆಗೂ. ಇವಾಗ ನಾನು 16 ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. 10 ವರ್ಷ ಆದಮೇಲೆ ನಮ್ಮದು ಚೀಫ್ ಪ್ರಮೋಷನ್ ಅಂತ ಒಂದು ಬರುತ್ತೆ. ನಮ್ಗೆ ಇವಾಗ ರೀಸೆಂಟಾಗಿ ಬಂದಿದೆ. ಇವಾಗ ನಾನು ಓನಾಗಿ ಚೀಫಾಗಿ ನಾನು ಮಾಡ್ತಾಯಿದ್ದೀನಿ.
ಈ ದರ್ಶನ್ ಅವರೊಟ್ಟಿಗೆ ಏನಾದರೂ?
ದರ್ಶನ್ ಅವರೊಟ್ಟಿಗೆ 4-5 ಸಿನಿಮಾ ಮಾಡಿದ್ದೀನಿ ಮೇಡಮ್.
ಸೊ ಟಚ್ ಇದ್ದಾರಾ ಹೇಗೆ?
ದರ್ಶನ್ ಅವ್ರ ಸಿನಿಮಾದು ಒಂದು ಹಿಂದೆ ಕಟೇರ ಅಂತ ಒಂದು ಸಿನಿಮಾಗೆ ಒಂದು ಏಜ್ ಲುಕ್ ಒಂದು ಬಂದಿತ್ತು, ಅದು ಕೂಡ ನನಗೆ ಮಿಸ್ ಆಯಿತು.
ಕಾಟೇರ. ಹಾಂ.
ಬಟ್ ಈಗ ಮುಂದೆ ಬರೋಂಥ ಸಿನಿಮಾಗೆ ಅವ್ರ ಸಿನಿಮಾ ಮಾಡ್ಬೇಕಂತ ಆಸೆ ಇದೆ, ನೋಡೋಣ ಆ ದೇವರು.
ಸೊ ಈಗ ಡೆವಿಲ್ ಸಿನಿಮಾದಲ್ಲಿ ಏನಾದರೂ ಅವಕಾಶ ಸಿಕ್ಕಿದೆಯಾ ನಿಮಗೆ, ಅಥವಾ ಬೇರೆಯವ್ರು ಯಾರಾದರೂ ಮಾಡ್ತಿದ್ದಾರಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಅದು ಅವಕಾಶ ಸಿಕ್ಕಿಲ್ಲ. ನಮ್ಮ ಫ್ರೆಂಡ್ಸೇ ಮಾಡ್ತಾಯಿದ್ದಾರೆ. ಸಿಕ್ಕರೆ ಖಂಡಿತ ಜಾಯ್ನ್ ಆಗ್ತೀನಿ.
ಸೊ ಈಗ ಒಂದೊಂದು ಇರಬಹುದು, ಇಲ್ಲಿ ನೋಡ್ತಿದ್ರೆ ಕೂದಲಿದೆ ಕೈ ಮೇಲೆ. ಸೊ ಈ ಹೇಗೆ ಆ ನೈಲ್ಸ್ ಇರ್ಬೋದು, ಆ ಶಾರ್ಪ್ನೆಸ್ ಇರ್ಬೋದು, ಎಲ್ಲವನ್ನು ಹೇಗೆ ಮೈಂಡಲ್ಲಿ ಇಟ್ಕೋತೀರಾ?
ಹಾಂ ಮೇಡಮ್, ಇದು ತುಂಬ ಪ್ರಾಸ್ಥೆಟಿಕ್ ಮೇಕಪ್ ಅಂತಂದರೆ ಹೇಳ್ದಷ್ಟು ಸುಲಭ ಅಲ್ಲ ಮೇಡಮ್. ಇದು ಪೇಷನ್ಸ್ ತುಂಬ ಮುಖ್ಯ. ಒಂದು ಏನಂದರೆ, ಒಂದು ಲೇಯರ್ ಹಾಕಿದ್ರೆ ನಾವು ಸಿಲಿಕಾನ್ನ, ಇದೊಂದು ಲೇಯರ್ ಅಂದ್ಕೊಳ್ಳಿ, ಈ ಚರ್ಮ ಒಂದು ಲೇಯರ್ ಹಾಕಿದರೆ 15 ನಿಮಿಷ ಬೇಕದು ಡ್ರೈ ಆಗೋಕ್ಕೆ. Step by step, step by step ಒಂದೊಂದು ಲೇಯರ್ ಒಂದೊಂದು ಲೇಯರು ಡ್ರೈ ಆಗ್ತಾ ಆಗ್ತಾ ಅದಾದಮೇಲೆ ನಾವು ಈ ಥರ ಮೋಲ್ಡ್ ತೆಗಿಯೋಕ್ಕೆ ಆಗುತ್ತೆ. ಅದಾದಮೇಲೆ ಈ ಥರ ಎಲ್ಲ ಆದಮೇಲೆ ಹೇರ್ ಸ್ಟಿಚ್ ಮಾಡಬೇಕು. ಒಂದು ನೀಲ್ಡ್ ಬರುತ್ತೆ, ಅದನ್ನು ನಾವು ಹೇರು ಒಂದೊಂದಾಗಿ ಒಂದೊಂದಾಗಿ ಸ್ಟಿಚ್ ಮಾಡಬೇಕು.
ಓಕೆ. ಇದು ಮತ್ತೆ ಲೈಕ್ ವೇಸ್ಟೇಜ್ ಥರದ್ದಾಗುತ್ತಾ ಹೇಗೆ ಅಂತ?
ಒಂದು ಸತಿ ಯೂಸ್ ಮಾಡಿದ್ರೆ ವೇಸ್ಟೇ ಮೇಡಮ್ ಇದು, ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಇದಕ್ಕೆಲ್ಲ ಬ್ಲಡ್ ಗಿಡ್ಡೆಲ್ಲ ಆದರೆ ಏನು ಯೂಸ್ ಇದೆಲ್ಲ ವೇಸ್ಟ್ ಅಂತಂದರೆ ವೇಸ್ಟೇ ಮ್ಯಾಮ್.
ಯಾವ ರೀತಿ ಡಿಸ್ಪೋಸ್ ಮಾಡ್ತೀರಾ ಅದನ್ನು?
ಮತ್ತೆ ಇದನ್ನು ಕರಗ್ಸೋಕ್ಕೂ ಆಗಲ್ಲ, ಏನಿಲ್ಲ. ಹಾಂ, ವೇಸ್ಟೇ ಮೇಡಮ್ ಇದು. ನಾವು ಸುಟ್ಟು ಬರ್ನ್ ಮಾಡಿದ್ರೂ ಇದು ಏನೂ ಮಾಡೋಕ್ಕಾಗಲ್ಲ.
ಓಕೆ.
ಮತ್ತು ನಾವೇನಾದರೂ ಬೇಕು ಅಂತಂದರೆ ಮತ್ತೆ ಒನ್ನಿಂದನೇ ಸ್ಟಾರ್ಟ್ ಮಾಡಬೇಕು.
ಈಗ ಟೋಟಲ್ ಈಗ ಫಸ್ಟ್ ತಗೊತಿದ್ದಂತಹ ಒಂದು ರೆಮ್ಯುನರೇಷನ್ ನಿಮ್ದಿರ್ಬೋದು, ಇವತ್ತು ಎಷ್ಟು ತೃಪ್ತಿ ಅನ್ನಿಸ್ತಾ ಇದೆ ಅಂತ?
ಇವಾಗ ಅವಾಗ ತೊಗೊಳೋದಕ್ಕೂ ಈಗಿನ ತೊಗೊಳೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ.
ಫಸ್ಟ್ ತಗೊಂಡಿದ್ದು ಎಷ್ಟು ನೀವು?
ಬಟ್ ನಾನು ಮೇಡಮ್ ಅವಾಗ ತೊಗೊಂಡಿದ್ದು 310 ರೂಪಾಯಿ ಮೇಡಮ್ ನನ್ನ ಪೇಮೆಂಟು.
310 ರೂಪಾಯಿ. ಯಾವ ಇದಕ್ಕೆ?
310 ರೂಪಾಯಿ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾಯಿದ್ದೆ.
ಓಕೆ.
ಅದಾದಮೇಲೆ 1000 ರುಪೀಸ್ಗೆ ರೀಚ್ ಆದೆ. ಇವಾಗ ನಾನು 2.5ರಿಂದ 50,000 ಗಂಟನೂ ತೊಗೊತೀನಿ. ಪ್ರಾಸ್ಥೆಟಿಕ್ ಮೇಕಪ್ ಅಂತ ಬಂದರೆ ಅದು ಹೈ ಬಜೆಟ್ ಆಗುತ್ತೆ ಮ್ಯಾಮ್. ಇದು ನೋಡಿ, ಈಗೊಂದು ಇದನ್ನು ಮಾಡೋಕ್ಕೇ ನಾನು 25,000 ತೊಗೊತೀನಿ.
Okay okay.
Okay, ಅಂದರೆ ವರ್ಕ್ ಮೇಲೆ ಡಿಪೆಂಡ್ ಮೇಡಮ್, ವರ್ಕ್ ಮೇಲೆ ಡಿಪೆಂಡು.
so ಆ ಮೆಟೀರಿಯಲ್ಸ್ ಎಲ್ಲ ನೀವು ಎಲ್ಲಿಂದ ತರಿಸ್ಕೋತೀರಾ ಮೆಟೀರಿಯಲ್ಸ್?
ಇದೊಂದು ಸ್ಮೂತ್ ಆನ್ ಪ್ರಾಡಕ್ಟ್ ಅಂತ ಮ್ಯಾಮ್, ಡೆಲ್ಲಿಯಿಂದ ಆರ್ಡರ್ ಮಾಡ್ತೀನಿ. ಆಮೇಲೆ ಬೆಂಗಳೂರಲ್ಲೂ ಕೂಡ ಸಿಗುತ್ತೆ, ಒಂದು ಕೊಟ್ಟಿಗೆಪಾಳ್ಯದಲ್ಲಿದೆ, ಅಲ್ಲೂ ಸಿಗುತ್ತೆ. ತುಂಬ ಇಂಪಾರ್ಟೆಂಟು, ಆ ಬಜೆಟಿಗೆ ತಕ್ಕಂಗೆ ವರ್ಕ್ ಮಾಡಬೇಕನ್ನೋದಾದರೆ ಸ್ಮೂತ್ ಆನ್ ಪ್ರಾಡಕ್ಟ್ ತಗೊತೀನಿ.
ಸೊ ಈಗ toxic ಸಿನಿಮಾದಲ್ಲಿ ಯೂಸ್ ಮಾಡಿರುವಂಥ ಕೈ ಕಾಲು ಈ ರೀತಿ ಯಾವ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಾ, ಜೊತೆಗೆ ಎಲ್ಲಿಂದ ತರಿಸ್ಕೊಂಡಿದ್ದೀರಾ?
ಹೌದು, ಅದು ಮೇಡಮ್ ನಾನು ಡೆಲ್ಲಿಯಿಂದ ತರಿಸ್ಕೊಂಡಿದ್ದೀನಿ, ಮುಂಬೈಯಿಂದ ತರಿಸ್ಕೊಂಡಿದ್ದೀನಿ ಸ್ಮೂತ್ ಆನ್ ಅಂತ ಪ್ರಾಡಕ್ಟು.
ಸೊ ಈ ಹೈ ಬಜೆಟ್ ಸಿನಿಮಾ ಅಂತ ಹೇಳಿದ್ರೆ ಬಹಳಷ್ಟು ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ.
ಹೌದೌದೌದು
ಅದು ಎಷ್ಟು ದಿನ ತೊಗೊಂಡ್ರಿ ಅದನ್ನು ಮಾಡೋದಕ್ಕೋಸ್ಕರ, ಜೊತೆಗೆ ಆರ್ಡರ್ ಯಾವಾಗ ಸಿಕ್ಕಿತ್ತು ನಿಮಗೆ ಅಂತ?
ಮೇಡಮ್, ನಾನು ಒಂದು ಆರ್ಡರು ಆ್ಯಕ್ಚುಲಿ ನಾನು ಒಂದು ಏನಾದರೂ ಈಗ ಒಂದು ನನಗೆ ಶೂಟ್ ಇಲ್ಲ ಅಂದ್ಕೊಳ್ಳಿ, ಶೂಟ್ ಇಲ್ಲ ಅಂತಂದರೆ ನಾನು ಸುಮ್ಮನೆ ಕೂತ್ಕೊಳ್ಳೋಂಥ ವ್ಯಕ್ತಿನಲ್ಲ, ಏನಾದರೂ ಮಾಡ್ತಾಯಿರ್ತೀನಿ. ಬೇಸಿಕ್ಲಿ ನಾನು ಡ್ರಾಯಿಂಗ್ ಕೋರ್ಸ್ ಮಾಡಿರೋದಲ್ವಾ, ಪೇಂಟಿಂಗ್ ವೀಟಿಂಗ್ ಅದು ಏನಾದರೂ ಮಾಡ್ತಾಯಿರ್ತೀನಿ. ಈ ಥರ ಯಾರೋ ಲೆಗ್ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾ ಇರ್ತಾರೆ ಅಂದ್ಕೊಂಡು ನಾನು ಒಂದು ಲೆಗ್ ಮಾಡಿಟ್ಟಿದ್ದೆ. ಆವಾಗ ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಡೇಟ್ ಮಾಡಿದ್ದೆ. ಅದನ್ನು ನೋಡಿ ಅಲ್ಲಿಂದ ನನಗೆ ವರ್ಕ್ ಸಿಕ್ತು. ಒಂದು ಆರ್ಡ್ರ್ ಕೊಟ್ಟರು. ಒಂದು ಲೆಗ್ ಮಾಡೋಕೆ ನನಗೆ ಒಂದು 15 ದಿವಸ ಬೇಕು ಮೇಡಮ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
15 ದಿವಸ ಅಂತೂ ಬೇಕೇ ಬೇಕು.
ಹ್ಞೂ ಈಗ ಬಿಗ್ ಬಜೆಟ್ ಸಿನಿಮಾ, ಅವ್ರೇನು ಯಾವುದಕ್ಕೂ ಕೊರತೆ ಮಾಡಿರಲ್ಲ.
ಇಲ್ಲ ಮ್ಯಾಮ್, ಕೊರತೆ ಮಾಡಿಲ್ಲ
ಹಾಗಾಗಿ ನಿಮಗೆ ಒಂದು ಅಂದಾಜು ಹೇಳೋದಾದರೆ ಒಂದು ಎಷ್ಟು ಸಂಭಾವನೆ ತಗೊಂಡಿದ್ದೀರಾ ಅಂತ?
ಮೇಡಮ್. ನಾನು toxic ಸಿನಿಮಾಗೆ 1.5 ಲಕ್ಷ ತೊಗೊಂಡೆ ಮ್ಯಾಮ್.
ಹ್ಞೂ ಸಾಕಾ ನಿಮಗೆ 1.5 ಲಕ್ಷ?
ಹಾಂ, 1 ಲಕ್ಷ ಅಂದರೆ ನಾನೇನು ವರ್ಕು ಕೊಟ್ಟಿದ್ದೀನಿ ಅದಕ್ಕೆ ಅವ್ರು ಏನು ಬಜೆಟ್ ಕೊಡಬೇಕು ಅದು ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ನಾನು ಮಾಡಿಲ್ಲ.
ಹ್ಞೂ
ಹಾಗೆ ಅವ್ರು ಕೊಟ್ಟಿಲ್ಲ, ನಾನು ಕೇಳೋದು ಇಲ್ಲ.
ಹ್ಞೂ
ಏನಾದರೂ ಇನ್ನೂ ದೊಡ್ಡ ಮಟ್ಟಿಗೆ ವರ್ಕ್ ಕೊಟ್ಟರೆ ಅದು ಬಜೆಟ್ ಏನಿದೆ ಅದು ಕೊಡ್ತೀನಿ ಮ್ಯಾಮ್.
ಈ ಪೃಥ್ವಿರಾಜ್ ಅವ್ರದ್ದು ಎಷ್ಟು ತಗೊಂಡಿದ್ದೀರಿ?
ಪೃಥ್ವಿರಾಜ್ದು ಮೇಡಮ್ ಅದು ಒಂದು ದಿವಸಕ್ಕೆ 30,000 ತೊಗೊಂಡಿದ್ದು.
ಹ್ಞೂ ಹ್ಞೂ
ಅವರು 3 ದಿವಸ ಮಾಡಿದ್ದಾರೆ. ಯಾಕೆ ಅಲ್ಲಿ ಕಮ್ಮಿ ಮಾಡಿದ್ನಂದರೆ 3 ದಿವಸ ಅಲ್ವಾ, ನಾವು 3 ದಿವಸ ಅಂತಂದಮೇಲೆ ಯಾರಾದರೂ ಪ್ರೊಡ್ಯೂಸರ್ಗೆ ಒಂದೇ ಸತಿ ಒಂದು 50,000 ಅಂತಂದರೆ ಅವ್ರಿಗೆ ಕ್ಯಾಲ್ಕುಲೇಷನ್ ಹಾಕೋದೇನು 3 ದಿವಸದ್ದು ಕ್ಯಾಲ್ಕುಲೇಷನ್, ಓ 3 ದಿವ್ಸಕ್ಕೆ ಇಷ್ಟ ಆಯಿತು ಆಯ್ತಲ್ಪ ಅಂತ.
ಹ್ಞೂ
ಹಂಗಾಗ್ಬಿಟ್ಟು ನಾನು ಅದನ್ನು ಒಂದು ಸ್ವಲ್ಪ ಬಜೆಟ್ ಕಮ್ಮಿ ಮಾಡಿಕೊಂಡೆ.
KD cinema?
KD ಸಿನಿಮಾಗೆ ಬಂದ್ಬಿಟ್ಟು ಒಂದು ಲೆಗ್ ಕೊಟ್ಟಿದ್ದೆ, 45,000 ಕೊಟ್ಟಿದ್ದೆ ಮ್ಯಾಮ್ ಒಂದು ಲೆಗ್ಗಿಗೆ.
ಹ್ಞೂ ಹ್ಞೂ ಓಕೆ. ಈ ಸದ್ಯಕ್ಕೆ ಈ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇಷ್ಟಿವೆ. ಇದನ್ನು ಹೊರತುಪಡಿಸಿ ಒಂದಷ್ಟು ಪ್ರಾಜೆಕ್ಟ್ ಏನಾದರೂ ಮತ್ತೆ ಬೇರೆ ಇದಾವ? ಪರಭಾಷೆಯಲ್ಲಿ ಏನಾದರೂ ಮಾಡ್ತಿದ್ದೀರಾ?
ಪರಭಾಷೆಯಲ್ಲಿ ಸದ್ಯಕ್ಕೆ ಸಿಕ್ಕಿಲ್ಲ, ಸಿಕ್ಕಿದ ಅವಕಾಶಗಳನ್ನು ಬಿಟ್ಟಿದ್ದೀನಿ.
ಹ್ಞೂ
ಇನ್ನೇನಾದರೂ ಸಿಕ್ಕರೆ ಖಂಡಿತ ಮಾಡ್ತೀನಿ.
ಓಕೆ.
ಹಾಂ,
ಸೊ ಫೈನಲಿ ಎಷ್ಟು ಖುಷಿ ಇದೆ ನಿಮಗೆ ಈ ಇಂಡಸ್ಟ್ರಿನಲ್ಲಿ ಇರೋವಂಥದ್ದು? ಏನಾದರೂ ನೋವು ಇದೆಯಾ ನಿಮಗೆ? ಈ ಇಂಡಸ್ಟ್ರಿಗೆ ಬರೋಕ್ಕೂ ಮೊದಲು ಏನಾದರೂ ಒಂದು ಇದ್ದೇ ಇರುತ್ತೆ, ಯಾರಿಗಾದರೂ ಕನಸಿರುತ್ತೆ, ಒಂದಷ್ಟು ತಳ್ಳು ಹಾಕುವಂಥದ್ದು.
ನೋವು ಅಲ್ಲ, ಕನಸಂತೂ ಪ್ರತಿಯೊಂದು ವ್ಯಕ್ತಿಗೂ ಕನಸಿರುತ್ತೆ ಮೇಡಮ್. ಇಂಡಸ್ಟ್ರೀಲಿ ಏನಾದರೂ ಕಾಲಿಟ್ಟಿದ್ದಾನಂತಂದರೆ ಅವನೇನಾದರೂ ಮಾಡಬೇಕಲ್ಲ ಅಂತ ಒಂದು ಇಂಡಸ್ಟ್ರೀಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಛಲ ಹಠ ಇದ್ದೇ ಇರುತ್ತೆ. ನನಗೂ ಒಂದು ಕನಸಿದೆ, ನಾನು ಈ ಫೀಲ್ಡಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಬೇಕು. ನಾನೊಂದು ಅಂದ್ಕೊಂಡಿದ್ದೀನಿ, ನಾನು ಕೂಡ ಡೈರೆಕ್ಷನ್ ಮಾಡಬೇಕಂತ, ನೋಡಬೇಕು.
ಹ್ಞೂ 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 ಯಾವತ್ತಾದರೂ ನಿಮ್ಗೆ ಆಸೆ ಇದೆಯಾ, ಅಂದರೆ ಈ ಹೀರೋಗೆ ನಾನು ಈ ರೀತಿ ಪ್ರಾಸ್ಥೆಟಿಕ್ದು ಒಂದು ಮೇಕಪ್ ಮಾಡಬೇಕು ಅನ್ನುವಂಥದ್ದು?
ನನಗೆ ತುಂಬ ಆಸೆ ಇರೋದೇನಂತಂದರೆ yash ಸರ್ಗಿದೆ, ಏನಾದರೂ ಸಿಕ್ಕರೆ ಖಂಡಿತ ಮಾಡ್ತೀನಿ.
ಎಷ್ಟು ಥರ ಮಾಡ್ಬೇಕಂತ? ಲೈಕ್ ವಿಗ್ ಥರದ್ದು ಏನಾದರೂ ಮಾಡಬೇಕು.
ಹಾಂ, ಆ ಥರದ್ದು ಏನಾದರೂ ಸಿಕ್ಕರೆ ಖಂಡಿತ ಮಾಡ್ತೀನಿ ಮ್ಯಾಮ್.
ಹ್ಞೂ okay.
ಹಾಂ,
So very all the best sir ನಿಮಗೆ, ನಿಮ್ಮ ವರ್ಕ್ಗೆ.
thank you ma'am, thank you, thank you so much.
Thank you. So ಇದಿಷ್ಟು ಮೇಕಪ್ ಆರ್ಟಿಸ್ಟ್ ಜೊತೆಗೆ ಪ್ರಾಸ್ಥೆಟಿಕ್ ಮೇಕಪ್ ಆರ್ಟಿಸ್ಟ್ ಸಿದ್ದು ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.